ಫೆಬ್ರವರಿ ಮೂರರಂದು ಸ್ವಯಂ ಉದ್ಯೋಗ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ವಿಕಾಸ್ ಅಕಾಡೆಮಿಯ ಉದ್ಯಮಶೀಲತೆ ವಿಭಾಗದ ರಾಹುಲ್ ಮಹಾಗಾಂವಕರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಫೆಬ್ರವರಿ ಮೂರರಂದು ಉದ್ಯೋಗ ಸಮಾವೇಶದ ಉದ್ಘಾಟನೆ ಸಮಾರಂಭದಲ್ಲಿ ಪೂಜ್ಯ ಶ್ರೀ ವಿದ್ಯಾರಣ್ಯ ಭಾರತಿ ಮಹಾಸ್ವಾಮಿಗಳು, ಹಂಪಿಯ ಪೀಠಾಧಿಪತಿಗಳು ಪೂಜ್ಯ ಶ್ರೀ ಪಂಡಿತ್ ವೆಂಕಟಣ್ಣಾಚಾರ್ಯ ಉತ್ತರಾದಿಮಠ ಇವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಭಾರತದ ಮಹಿಳಾ ಉದ್ಯಮಿಗಳ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ರಮಾದೇವಿಯವರು ಈ ಒಂದು ಸಮಾವೇಶವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಇನ್ನು ಕೇಂದ್ರದ ಸಚಿವರಾದ ವಿ ಸೋಮಣ್ಣ, ಸಚಿವ ಶರಣಬಸಪ್ಪ ದರ್ಶನಾಪುರ್ ಸೇರಿದಂತೆ ಅನೇಕ ಗಣ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಎಂದರು.
ಆ, ಸ್ವಯಂ ಉದ್ಯೋಗ ಸಮಾವೇಶ ಇದೇನು ಮಾಡ್ತಾಯಿದ್ದೀವಿ ನಾವು, ಇದ್ರದ್ದು ಮೇನ್ ರೀಸನ್ ಏನು ಅಂತಂದರೆ, ನಾವು ಯಾವಾಗಲೂ being into corporate training ನಾವೇನು ಹೇಳ್ತಿರ್ತೀವಿ ಅಂತಂದರೆ, ಎಲ್ರಿಗೂ ನೌಕರಿ ಮಾಡಬೇಕು. ಏನು ನೌಕರಿ ನೌಕರಿ ಅಂತಿರ್ತಾರೆ, ನೌಕರಿ ಮಾಡಬೇಕು. ಆದರೆ ನೌಕರ್ ಮೆಂಟಾಲಿಟಿ ಇಡೋದು ಒಂದು ಸ್ವಲ್ಪ ತಪ್ಪನ ಅಂತೇಳಿ ನಮ್ಗೆ ಅನ್ನಿಸ್ತದೆ. ಅದಕ್ಕೆ ಆ, ಭಾರತೀಯ ಸಂಸ್ಕೃತಿ ಉತ್ಸವ ಇದೇನು ಸೆವೆಂತ್ ಎಡಿಷನ್ ಆಗ್ತಾಯಿದೆ, ಇದರಲ್ಲಿ ಮೇನ್ ಏನು ಅಂತಂದರೆ ಯೂತ್ಸು ಜಾಬ್ ಜೊತೆಗೆ ಆ, ಒಂದು ಸೆಲ್ಫ್ ಎಂಪ್ಲಾಯ್ಮೆಂಟು, ಒಂದು ಸೆಲ್ಫ್ ಉದ್ಯೋಗನೂ ಇರಬೇಕು. ಯಾಕಂತಂದರೆ being into international trade ನಾವೇನು ನೋಡ್ತಾ ಇರ್ತೀವಿ, ಬೇರೆ ಬೇರೆ ಕಂಟ್ರಿನಲ್ಲೆಲ್ಲ ಜನರು ಏನು ಮಾಡ್ತಾರೆ ಅಂತಂದರೆ they do jobs, ಅವ್ರು ಜಾಬ್ ಮಾಡ್ತಾ ಇರ್ತಾರೆ. But at the same time ಅವರು ಒಂದು ಅದಕ್ಕೇನಂತೀವಿ ನಾವು, ಸೆಲ್ಫ್ ಎಂಪ್ಲಾಯ್ಮೆಂಟು, ಒಂದು ಸೆಕೆಂಡ್ ಸೋರ್ಸ್ ಆಫ್ ಇನ್ಕಮ್ ಏನಂತೀವಿ, that is the most important thing. ನಾವು ಕೋವಿಡಲ್ಲಿ ಅದೆಲ್ಲ ನೋಡಿದ್ದೀವಿ, ಎಷ್ಟೋ ಜನ ಜಾಬ್ ಕಳ್ಕೊಂಡ್ರು, ಜಾಬ್ನಲ್ಲಿ ಏರುಪೇರೂ ಆಯಿತು, ಮತ್ತು ಒಳ್ಳೆ ಒಳ್ಳೆ ಕಂಪ್ನಿಗಳಲ್ಲೂ ಜಾಬ್ ಕಟಿಂಗ್ಸ್ ಆಯಿತು, ಮತ್ತು ಏನಪ್ಪ ಅಂತಂದರೆ ಸ್ಯಾಲ್ರಿ ಕಟಿಂಗ್ಸ್ ಆಯಿತು. ಸೊ ಮನುಷ್ಯನ either it is dream, either it is anything, ಅದಕ್ಕೊಂದು second source of income and ಇನ್ನೊಂದು ಸೆಲ್ಫ್ ಡ್ರೀಮ್ ಏನಿರುತ್ತೆ ಎಲ್ಲ ಜನರಿಗೆ. ನಾವು ನೋಡಿದ್ದೀವಲ್ಲ, ಭಾಳಷ್ಟು ಜನರು they compromise on their dreams, right? ಏನೋ ಫ್ಯಾಮಿಲಿ ಪೋಸ್ ಫ್ಯಾಮಿಲಿ ಇಶ್ಯೂಸು ಅಥವಾ ಏನಾದರೂ ಇದರಲ್ಲಿದ್ದರೆ they they sacrifice their dreams. So completely sacrifice ಮಾಡೋಕಿನ ಇದರಲ್ಲಿ, so they can pursue the dream. So ಅದಕ್ಕೆ ಯಾವ ರೀತಿ ನಾವು ಮೇನ್ಲಿ ಯೂತ್ಸ್ನಲ್ಲಿ, ಯೂತ್ಸ್ ಅಂತಲ್ಲ ಬೇಕು, mainly any person in the world, mainly youths, they can do the job, but at the same time they can have their own self employment. ಅದಕ್ಕೆ ಯಾವ ರೀತಿ ನಾವು ಮುಂದೆ ಹೋಗಬೇಕು, ಯಾವ ರೀತಿ ಸ್ಟ್ರಗಲ್ಸನ್ನು ನಾವು ಮಾಡಬೇಕು, ಅದಕ್ಕೆ ಭಾಳಷ್ಟು ಒಳ್ಳೆ ಒಳ್ಳೆ ಸ್ಪೀಕರ್ಸ್ ಬರ್ತಾ ಇದ್ದಾರೆ ಇದರಲ್ಲಿ. So complete from twenty ninth to sixth there will be lot of sessions, mainly on third ಇನ್ ಇದಕ್ಕೆ ನಾವು ಬಂದಿದ್ದೀವಿ ಇವತ್ತು. So third, it's a main thing. So all the dignitaries are coming. So this is the most important thing because ನಾನು ಹೇಳ್ದೆ ನಿಮಗೆ, this is the most important thing even for our economy, even for the employments and everything. So we encourage every and each and every youths and everyone who is interested into getting into self employment. So ಇದೊಂದು ಒಳ್ಳೆ ಪ್ರೋಗ್ರಾಮ್ ಇರುತ್ತೆ. ಇದರಲ್ಲಿ ಆದಷ್ಟು ಮಟ್ಟಿಗೆ ಎಷ್ಟು ಜನರು ಸಪೋರ್ಟ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡ್ಕೋಬೇಕಂತೇಳಿ ಕೇಳ್ಕೊತಾ ಇದ್ದೀವಿ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ Orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.